ಮಾತ ಕೇಳಂಗಿಲ್ರಿ ಅಂತೀನಿ ನಾನು. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಇದಿಯಾಗಿ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರಿ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಇದಿಯಾಗಿ ನಿಂತೈತಿ. ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಇದಿಯಾಗಿ ನಿಂತೈತಿ.
ಓ ಹೆಣ್ಮಗು ಹೆಣ್ಮಗು, ಚಂದುಳ ಚಲುವಿ ನನ್ನುಡುಗಿ, ಒಕ್ಕಳ ಹೈಸ್ಕೂಲ ಸಾಲಿಗಿ, ಕೈಕೊತ ನಿಲ್ಲ ಮಹಾದಿಗಿ, ಈಕಿದೊಂದ ಚಂದನ ಸ್ಮೈಲಿಗಿ, ರಿಬ್ಬನ್ನ ಕಟ್ಟಕೊಂಡ ರಿಬ್ಬನ್ನ ಎತ್ತಿ ನಂಗೆ ಬರ್ತಾಳು, ಸೈಕಲ ತುಳುಕತ ಬರ್ತಾಳು.
ಹೌದಾ?
ಅಮಲಿ ಕೊಪ್ಪ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಅಮಲಿ ಕೊಪ್ಪ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಚಿಕೊಂಡಾಕಿ ಪದಳಲ್ಲು ಬಲು ದೂರ, ನಾ ಬಾಳ ಹಚ್ಚಿಕೊಂಡಾಕಿ ಪದಳಲ್ಲು ಬಲು.
ಹೌದು.
ಯಾಕ್ ಚಿನ್ನ
ಹಾ ಪಕ್ಕ ಹೆಂಗಸಪ್ಪ ನಾಯನ.
ಅವಂಗೇನಾರ ಡೌಟ್ ಇದ್ರೆ ತೋರಿಸ್ಬಿಡು.
ಏ
ಹೆಂಗದೀಪ ಭೋಸಳೆ ಮಗನ.
ನಿಂದೊಂದು ಕಡಿಮೆ ಆಗಿತ್ತು, ಆರಾಮದನಪ್ಪ ಪಿಂಡ್ರಿ ಮಗನ. ಇವ್ ನಾವು ಬರೋ ಪುರ್ಸತ್ತಿಗೆಲ್ಲ ಒಣ ರೊಟ್ಟಿ ತಿಂದು ಸೊಡುತ್ತಾಳ ಈಕೆ. ಅಲ್ಲ, ನಾ ತೋರಿಸಂದದ್ದು ಯಾಕೆ ತಪ್ಪು ತಿಳ್ಕೊಂಡೆ? ನಾ ಹೇಳಿದ್ದು ಅವ್ನು ಡೌಟ್ ಇದ್ರೆ ನಿಂದ ಆಧಾರ್ ಕಾರ್ಡ್ ತೋರ್ಸಂದೆ. ಅವ್ನು ಯಾಕೆ ಕೊಡುತ್ತಿ ಚಿನ್ನ? ಕರುದವ್ರು ಕರುತಿ, ಪಟ್ನ ಹೊಡುತ್ತಿ, ಬಾ ಸಟ್ನ ಬಾ, ನನಗೆ ಲವ್ ಮಾಡು ಮೂಡ್ ಬಂದತ್ತಿ, love me or hate me, ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಬಾ.
ಈಕಿನ ಬೇಕಂದವ ಬೇಕಾಗ್ಯಾನ ನನಗೆ. ನಿಮ್ಮ ಯಾಕೆ ಚಿನ್ನ ಹೊಡಿದು ಬಡಿದು ಮಾಡಬೇಡ, ಭಾಳ ಸೂಕ್ಷ್ಮ ನಾನು. ನನ್ನ ನನ್ನನ್ನು ಮೆಲ್ಲಗೆ ಉಪಯೋಗಿಸಿ.
ಏ ಎಲ್ಲಿದ್ದ ನಾಯಿಗತಿ ಬೆನ್ನ ಹತ್ತಿ ಅಲ್ಲೋ ಬಿಕನಾಸಿ.
ನನ್ನ ಪವಿತ್ರವಾದ ಪ್ರೀತಿಯನ್ನು ನಾಯಿಗೆ ಹೋಲಿಸಿದ್ಯಾ? ಬ್ಯಾಡ್ ಚಿನ್ನ, ಅದ್ರ ಮೂತಿ ಆದ್ ನೋಡಂಗಿಲ್ಲ, ಅದ್ರ ಮೂತಿ ಆದ್ ನೋಡಂಗಿಲ್ಲ. ಅದೆಂತ ಪ್ರೀತಿಯು ಅದು. I I I ಅಂತ ಇರ್ತದೆ. ಎತ್ತಾಗಿನ್ನು ಆರ್ಡರ್ ಬಿಡಂಗಿಲ್ಲ ನಾ. ಗದ್ದನ ಕೆರೆ ಸಾವಿರ ರೂಪಾಯಿ ಊಟ ಮಾಡಿಸಿನ ಬಿಡಂಗಿಲ್ಲ ಹೊಡ್ರ.
ಅಣ್ಣಾರ ದಯಮಾಡಿ ಕಮಿಟಿ ಅವ್ರು ಯಾರಾದ್ರೂ ಒಂದು ನಾಲ್ಕು ಮಂದಿ ಆಂಬುಲೆನ್ಸಿಗೆ ಫೋನ್ ಹಚ್ಚ್ರಿ. ಇರ್ಲಿಲ್ಲ ಅಂದ್ರೆ ಈ ಕೆಂಕ್ರು ಉಳ್ಸಂಗಿಲ್ಲ. ಅದಕ್ಕೆ ಹೇಳ್ತೇನ್ರಿ, ಆಕಿ ಇರಂಗಿಲ್ಲ, ಬ್ಯಾರೆದಾರನ್ನ ಕರ್ಕೊಂಬರ್ತನಂದ್ರೆ ನೀವು ಕೇಳಂಗಿಲ್ಲ. ಇಲ್ಲಿ ಬಡಸ್ಕೊಳ್ಳೋ ನಾ ನಿಮ್ಗೇನು ಸಂಕಟ?
ಎಲ್ಲಿದ್ದಲ್ಲಿ ಬೆನ್ನ ಹತ್ತಿ ಅಲ್ಲೋ
ಅದ್ರಾಗ ಏನ್ ತಪ್ಪೈತವಿ? ಒಂದು ಹೆಣ್ಣು ನಾಯಿ ಇದ್ದಲ್ಲಿ ಒಂದು ಗಂಡು ನಾಯಿ ಇರುವುದು ಸ್ವಾಭಾವಿಕ ಅಲ್ಲವೇ? ಪಾ
ತೋನಿನ ಬರಗೆಟ್ಟವನ
ಭಾಳ ಬರಗಟ್ಟು ನಾವೇ. ಎಂದ್ ಒಣ ರೊಟ್ಟಿ ಫ್ರೈ ಮಾಡಿ ಮ್ಯಾಗ ಕೊಬ್ಬರಿ ಚಟ್ನಿ ಹಾಕಿ ಕೊಟ್ರ ಅಂದ್ರ
ತೋರ್ಕ ಅವ ಬಣಿಯ ಬಗ್ ತೋರ್ ಕಾಲ್ ಮಗ ಹಂಗ ಹೆಟ್ಟು ಬೇಡ್ರಿ. ನಾನು ತಪ್ಪಾಗೈತ್ ನಂದು.
ಇವತ್ತಿನ ನಮ್ಮ ಇವತ್ತು ನಮ್ಮ ಅನ್ನ ಪೂರ್ಣೇಶ್ವರಿ ನೀನು. ನಿನ್ನ ಮೇಲೆ ಅವರು ಬ್ಯಾಡವ, ಒಂದ್ ಥರ ಪಲ್ಯನೋ ಎರಡು ಥರ ಪಲ್ಯನೋ ಇತ್ತಾಗಿ ಹಣ್ಣಗಾಯಿ ಪಲ್ಯ
ಊಟ ಮಾಡಿ ಮುಂದೆ ಮ್ಯಾಕೆ ಏರಿಸ್ತೀರಿ, ಊಟ ಮಾಡ್ದಿನ ತೆಳಗಿಳಿಸ್ತೀರಲ್ಲೋ ನಾನು.
ಹಂಗಾಳವಿ. ಯಾಕೆ ವಿಚಾರ ಮಾಡ್ತಿ? ಯಾಕೆ ನನ್ನ ಕರೆದದ್ದ ಕಾರಣ?
ಅಪ್ಪಿ ಆ
ಯಾರಾದ್ರೂ ನಿನ್ನ ಚೀಲಕ್ಕೆ ಭಂಗ ತಂದರೆ ಅವರು ಯಾರಂತ ಹೇಳು.
ಏನಿದೆ?
ಅಲ್ಲ, ಅದೇ ಹೆಣ್ಮಕ್ಳಿಗೆ ಇರ್ತತಲ್ಲ
ಹೋಗ ಹೋಗ ಹೋಗ, ಯಾವ್ದ್ರ ಉದ್ಯೋಗ ಬಗ್ಸಿ ಮಾಡ್ಕೋತ ಕೆಲಸ ಮಾಡ್ಕೋತ ಹೋದ್ರ ನನ್ನ ಹುಡುಗ್ಯಾರ ನಿನ್ನ ಬೆನ್ನ ಹತ್ತಾವ. ಯಾಕೆ ನಾನು ಬೆನ್ನ ಹತ್ತಾಕತ್ತೀಯೋ ನೀನು?
ನಂದು ತಿಂಡಿ. ಯಾಕಂದ್ರ ಭೂಮಿ ಮೇಲೆ ಆಕಾಶದಾಗ ಸಾವಿರಾರು ನಕ್ಷತ್ರ ಇದ್ದು ಹೊಳೆಯುವ ನಕ್ಷತ್ರನ ಬ್ಯಾರೆ, ದೇವ್ರ ಮುಂದೆ ಸಾವಿರಾರು ದೀಪ ಇದ್ರು ನಂದ ದೀಪನ ಬ್ಯಾರೆ. ಹಂಗ ಈ ಪ್ರಪಂಚದಾಗ ಸಾವಿರಾರು ಹುಡುಗಿಯರಿದ್ರು ನನ್ನ ಮನಸ್ಸು ಕದ್ದ ಚೆಲುವೇ ಸನ್ಯಾಕ್ ಬಾ, ಲವ್ ಮೂಡ್ನ್ಯಾಗ ಅದನ್ನ ನೀ ಯಾಕ
ಹ್ಮ್ ಬಾ ಬಾ ಬಾ,
ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ಉಪ್ಪಿಟ್ಟು ತಿನ್ಸೆ ಪಡಿತನ.
ಅದ್ರ ಜೋಡಿ ಒಂದ್ ಸಿಂಗಲ್ ಸಿರಾ ತಿನ್ನಿಸ್ ಬ್ಯಾಡ ನಾವ್ನ್ ಬ್ಯಾಡ. ಚಿನ್ನ ಉದ್ಯೋಗ ಅನ್ನಕ್ ಹೋಗ್ಬೇಡ, ಮೈ ಜುಮ್ ಅಂತತ್ ನನಗ. ಯಾವ ಉದ್ಯೋಗ ಮಾಡಕ್ ಹೊಕ್ಕ ನಾವು ನಾವು ಕಾಲ್ ಮರ್ಲೆ ಹೊಡಸ್ಕೋದು ಮನಿಗೆ ಬರೋದಾಗೈತೆ ನನ್ನ ಬಾಳೆ.
ಯಾವ ಉದ್ಯೋಗ ಮಾಡಿದಿ?
ಅವ್ರ ಇವ್ರ ಕೈ ಕಾಲು ಹಿಡ್ದ ಅದು ಖಾಸಗಿ ಕಂಪ್ನ್ಯಾಗ ಬ್ಯಾಂಕ್ನ್ಯಾಗ ಕೆಲ್ಸಕ್ಕೆ ಹೋಗಿದ್ದೆ.
ಹಾ
ಒಂದನೇ ದಿನ ಸರ ಒಂದು ವಾರ ಕೆಲಸ ಮಾಡಿದೆ, ಏನಿಲ್ಲ ಆರಾಮಿತ್ತು. ಎರಡನೇ ದಿವ್ಸ ಸರ್ ಸೂಟಿ ಬೇಕು ನನಗೆ, ಜ್ವರ ಬಂದಾವಂದೆ.
ಹ್ಮ್
ಆಯ್ತಪ್ಪ, ಒಂದು ಫೋಟೋ ಹೊಡೆದು ಸಲೈನ್ ಹಚ್ಕೊಂಡು ವಾಟ್ಸಪ್ ಗ್ರೂಪಿಗೆ ಹಾಕೋ ಸೂಟಿ ಕೊಡ್ತಾನಂದ.
ಹ್ಮ್
ಆಯ್ತು ಸರ, ಸಲೈನ್ ಹಚ್ಕೊಂಡೆ, ಫೋಟೋ ಹೊಡೆದು ಕಳ್ಸಿದೆ, ಸೂಟಿ ಕೊಟ್ಟರು.
ಹಾ
ಎರಡನೇ ದಿನ ನಮ್ಮ ಆಯಿ ಸತ್ತಾಡ್ರಿ ಸರ, ಸೂಟಿ ಬೇಕಂದೆ.
ಪಾಪ
ಆಯ್ತಪ್ಪ, ನಿಮ್ಮ ಆಯಿ ಹೆಣದ್ದೊಂದು ಫೋಟೋ ಹಾಕು ಗ್ರೂಪಿಗೆ, ಸೂಟಿ ತಗೋ ಅಂದ. ನಮ್ಮ ಆಯಿ ಸತ್ತಿಂದ ಒಬ್ರ ಇಬ್ರ ಮನಿ ಮಗ್ಲದಾರ ಒಬ್ರು ಸಜ್ಜಿ ರೊಟ್ಟಿನ ಕೊಟ್ಟರು, ಒಬ್ರು ಜೋಳದ ರೊಟ್ಟಿನ ಕೊಟ್ಟರು. ತಿಂದು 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 ಹೊಟ್ಟೆ ಕೆಟ್ಟು ಬಿಡ್ತೇವೆ.
ಪಾಪ. ಹ್ಞೂ ಅಪ್ಪಿ,
ಸರ್ ನನಗೊಂದು ಸ್ವಲ್ಪ ಲಾಟ್ರಿನ್ ಸಮಸ್ಯೆ ಐತಿ, ಸೂಟಿ ಕೊಡ್ರಿ ಅಂದೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇತ್ತದು ಇನ್ನು ಅವ್ರು ಕೇಳೋಕ್ಕಿಂತ ಮೊದಲ ನಾನು ಫೋಟೋ ಹಾಕಿಬಿಟ್ರೆ ಆತಂತೇಳಿ ಸೆಲ್ಫಿ ಹೊಡೆದು ಹಾಕಿಬಿಟ್ಟು ನಾವು ಹೊಯ್ಕೋತ ಹೋಗ. ಪಗಾರ ಹೆಚ್ಚು ಮಾಡ್ತಂತ ಕರೆಸಿ ಕಾಲ್ಮರಿ ಸರ ಕೊಳ್ಳಾಗ ಹಾಕಿ ಅಭಿಷೇಕ ಮಾಡಿದ್ರು ಅವ್ರು.
ಇದನ್ನ ಬಿಟ್ಟು ಬ್ಯಾರ್ಯಾರು ನೋಡ್ಬೇಕು.
ಬ್ಯಾರೆ ಮಾಡಿನೂ ಕಾಲ್ಮರ್ಲೆ ಹೊಡ್ಸ್ಕೊಂಡೆ. ಒಂದೇತೆ ಇದ್ದಾಗ ನಮ್ಮಪ್ಪ ಕಾಲ್ ಜಗ್ಗಿದ್ದ, ದೊಡ್ಡ ನೌಕರಿ ಬಂದಿತ್ತು ನನಗ.
ಒಣ್ಣಂತಿದ್ದಾಗ ನೌಕರಿ ಬಂದಿತ್ತಾ?
ಭಾಳ ಶಾಣೆ ಇದ್ನೇವಿನ್ನ.
ನೀನ ಒಣ್ಣೆಂತ ಇದ್ದಿ, ನಿನಗ್ ನೌಕರಿ ಬಂದಿತ್ತು.
ಆಗ ಒಂದೇ ಹ್ಞೂ, ಅವಾಗ ಎಲ್ಲ ಕಲ್ತು ಬಿಟ್ಟಿದ್ನ. A for egg rice, B for boiled egg, C for chicken sixty five, ಮೂವತ್ತು ರೂಪಾಯಿ ಐವತ್ತು ಗ್ರಾಮ್.
ಓ
ಇಷ್ಟು ಕಲಿಸಿ ಬಿಟ್ಟಿದ್ನಂದ್ರೆ ಯಾರ್ಯಾರು ಎಲ್ಲೆಲ್ಲಿ ಡಿಸ್ಟಿಕ್ ಕಲೆಕ್ಟರ್ ಹಾಕಿದ್ರು ದೇವ್ರಿಗೆ ಗೊತ್ತು. ಆದ್ರೆ ನಮ್ಮಪ್ಪ ಕಾಲ್ ಜಗ್ಗಿ ಈ ವಯಸ್ಸಿನಾಗ ನೌಕರಿ ಮಾಡಿ ಏನು ಮಾಡ್ತಿ, ಇನ್ಕಮ್ ಟ್ಯಾಕ್ಸ್ ರೈಡ್ ಆಗತ್ತ ನಾನು ತಡೆದು ಬಿಟ್ಟ.
ಹಾ,
ಅದಕ್ಕೆ ಯಾವ ಉದ್ಯೋಗನೂ ಬೇಡ, ಏನೂ ಬೇಡ, ನಿನ್ನೊಂದು ನಿನಗೆ ಏನಾರ ಬೇಕು ಅದನ್ನು ಹೇಳು ನಾನು.
ಆಸ್ತಿ ಅಂತಸ್ತು ಕೂತು ತಿನ್ನಾಕ.
ಎದಕ್ಕದು? ನಿಮ್ಮವನು ದನದಂತ ದನ ಹರಿಗಾಡಿ ಮೇವ್ತತ್, ನಿನಗೇನು ಅಳಗಲ್ಲ? ಆಸ್ತಿ ಬೇಕಂತ ಅಂತಸ್ತು ಬೇಕಂತ. ಏನು ಆಸ್ತಿ ಅಂತಸ್ತ ಇದ್ದಾವ ಬ್ಯಾರೆ ಮಾಡ್ತಾ, ನಾವು ಬ್ಯಾರೆ ಮಾಡ್ತೀವನ?
ಏನ
ಬಾಳೆ ಬಾಳೆ ಇಬ್ರು ಒಂದ ಮಾಡ್ತೀವಿ. ನಿಮ್ಮವ್ರು ನೌಕರಿದವ್ ಬೇಕು, ಅವ ಬೇಕು, ಇವ ಬೇಕು. ಯಾರು ನೌಕರಿದವ್ರು ಬಂದ್ರು ಲಾಕ್ಡೌನ್ಯಾಗ ಎಲ್ಲಾರು ಹೊಯ್ಕೋತ್ ಮನ್ಯಾಗ ಕೂತಿದ್ರಲ್ಲ. ನಿಮ್ಮವ್ರು ನಿಮಗೆ ಅನ್ನ ಹಾಕಿದ್ರ ಅಂತ ಲಾಕ್ಡೌನ್ ಮೊದ್ಲಾಗ ಒಬ್ರು ರೈತ, ನಿಮ್ಮವ್ರ ರೈತರ ಮಕ್ಕಳ ಮದ್ವೆ ಆಗ್ರ ನಿಮ್ಮವ್ರು ನಿಮ್ಮ ರಾಣಿ ಹಂಗ ನೋಡ್ಕೋತೀನಿ.
ಹೆಂಗ್ ನೋಡ್ಕೊಂತಿ?
ರಾಣಿ ಹಂಗ ಸಾಕತನ ಜಾನಿನ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ.
ಹೌದಾ? ಆಹಾ
ಯಾರ ಬಂದರು ಎದುರು ಯಾರ ನಿಂತರು ಒತ್ತ ತರ್ತೀನಂತ ನಿನ್ನ ಚಿನ್ನ. ಬಾಜೂರ ಹುಡುಗಿ ನಿನ್ನ ಬಾಳ ನಂಬಿನ, ನಂಬಿ ನಂಬಿ ಪ್ರೀತಿ ಮಾಡಿನ, ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿನ.
ಆಹಾ, ಹೌದು.
ಚಿನ್ನ ಏನ್ ಹೇಳ್ಯಾರ?
ಹೇಳುರಣ್ಣ,
ಇದೇ ಈಗ ಅಜ್ಜಾರ್ ಒಂದು ಭಕ್ತಿಗೀತೆ ಹಾಡಿದ್ರಲ್ಲ, ಅವ್ರು ಏನ್ ಹೇಳ್ಯಾರು?
ಏನ್ ಹೇಳ್ಯಾರು?
ಕಾಯಕವೇ ಕೈಲಾಸ ಅಂತ ಹೇಳಿ
ಇದನ್ನ ಹೇಳಿದಾರ ಬಸವಣ್ಣವ್ರಲ್ಲ?
ಅವ್ರು ಹೇಳಿದ್ರ.
ಹ
ಅವ್ರ ಅಜ್ಜಾರಿಗೆ ಹೇಳಿರ್ಬೇಕು, ಅಜ್ಜಾರ್ ಎಲ್ಲರಿಗೆ ಹೇಳ್ಕೋತ ಹೊಂಟ. ಹಿಂಗಾಗೈತೆ ಅದು. ಯಾಕೆ ಚಿಂತೆ ಮಾಡ್ತಿ? ಒಟ್ಟು ನಿನಗೆ ಏನು ಆರಾಮ್ ಇರ್ಬೇಕಿಲ್ಲ, ನೀ ಏನು ವಿಚಾರ ಮಾಡಬೇಡ.
ಹ್ಮ್
ಇನ್ನೊಬ್ರ ಮದುವೆ ಆದ್ರೆ ನೀನು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ನನ್ನ ಮದುವೆ ಆದ ಅಂದ್ರೆ ಉಣ್ಣಿಸಿ ತಿನ್ನಿಸಿ ಗಾದಿ ಮೇಲೆ ಮನಗಿಸಿ ಅಡ್ಡು ಗಪ್ಪ ಗಪ್ಪ ಹಿಚಿಕಿ ಕೈಕಾಲ ಕೈಕಾಲ ಗ್ಯಾಪ್ ಕೊಡು ಗ್ಯಾಪ್ ಕೊಡು, ಕೈಕಾಲ ಹಿಚಕಿ ನಿನ್ನ ಗಾದಿ ಮೇಲೆ ಮನಗಿಸಿ ಆರಾಮ್ ನಿದ್ದೆ ಓಡಿಸ್ತನು.
ಆ ಮುಗಿಸ್. ಹ್ಮ್
ದುಡ್ಕೊಂಡ್ ತಿನ್ನೋದ್ರ ಬಗ್ಗೆ ಅಂಕರು ವಿಚಾರ ಮಾಡಕ್ ಹೋಗ್ಬೇಡ. ನಿಮ್ಮವ್ನ ಯಾವನ್ ಮದುವೆ ಆದ್ರೆ ಹೆಂಗಿರ್ತೆ ಗೊತ್ತಿಲ್ಲ. ಈ ಬಡ್ರ ಮಕ್ಕಳ ಮದುವೆ ಆದ್ರೆ ಗೌಂಡ್ಯಾರ ಕೈಯಾಗ ಸಿಮೆಂಟ್ ಕೊಟ್ರೆ ಯಾಕೋಲ್ಲಕ್ ನಿಮ್ಮವ್ನ ನಿನ್ನ ರಾಣಿ ಹಂಗೆ ನೋಡ್ಕೋತನ. ಈ ಊರಾಗ ಸಂತೆ ತಿರತಾವ ಅಣ್ಣ, ಸಂತೆ ಐತೆ ಈ ಊರಾಗ?
ನೋಡ್ಕೋತಿ ನೋಡ್ಕೋತಿ ನೋಡ್ಕೋತಿ.
ಯಾವ ಐತನ? ಒಬ್ರು ಹೇಳ್ರು, ಅಟ್ರು ಹೇಳಿದ್ರು. ನಾನು ಬುಧವಾರ ಐತಾ? ಹ್ಞೂ, ಬುಧವಾರ ದಿವಸ ನಿನಗೊಂದು ಗುಡಿ ಒರೆಸ್ತಾನತ್ತ. ನಾವೊಂದ ಇದನ್ ತೋತ್ನ, ದೊಡ್ಡದೊಂದು ಬಾರ್ಕೋಲ್ ತೋತ್ನ, ಎಲ್ಲಾರ ಬಿದ್ದು ಅರ್ಬಿಟ್ ನಡಕ್ ತುರ್ಕೊಂಡ್ ಬಂಡಾರ ಕುಕ್ಮ ಹಾಕೊಂಡ್ ಚಾಲ ಮಾಡಿಬಿಡತ್ ಮಂದಿದ್ದಲ್ಲಿ.
ಏನ್ ಬಾಂಡಿ ಕೆಟ್ಟಿಯೋ ನೀನು?
ನಿನಗೊಂದು ಇದನ್ನ ಕೊಟ್ಟಿದ್ ನಾನು ಗದ್ದನಕೇರಿ ಕ್ರಾಸ್ನಾಗ ನಿಂತ್ಕೊಂಡ.
ಹರು ಮಟ್ಟ ಬಿಡಬಾರ, ಕೈಯಾಗ ಗುಳ್ಳಾರ ಎದ್ದಿರ್ಬೇಕು, ಅದರ ಹರಿದು ಇರ್ಬೇಕು. ನಾವು ಒಟ್ಟು ಚಾಲೋನ. ವಾಸನೆ ಬಡ್ದು ಪಾಂಡದೈರಪ್ಪ ಈಕಿದು. ಹೇ
ಕೆಟ್ಟಿಯೋ ನೀನು.
ನಾವಲ್ಲಿ ಮನ್ಯಾಗ ಮಕ್ಕೊಂದಿದ್ರ ತಣ್ಣಗ ಇರ್ತಿದ್ ನಾವು ಮರ.
ಏಯ್,
ಬ್ಯಾಡ, ಅಮ್ಮ ಗುಡ್ಡ ಮುಟ್ಟಿದಳಕಿ. ನೀ ಅಮ್ಮನ ಸಿಕ್ಕ್ರ ಅಮ್ಮನು ಗೇಟ್ ದಾಟಿತ್ತ ಬರಲ್ದಂಗೆ ಮಾಡ್ತೇವ್ ನಾವು. ಇಟ್ಟು ಮಾಡಿಬಿಟ್ರ
ನನಗೋಸ್ಕರ ಏನಾರ ಮಾಡಿ ಅಂದ್ಯಾರ ಹೇಳ, ಇದನ್ನ ಮಾಡವ ನೀನು?
ಹ್ಞೂ, ಮತ್ತೆ ಇದೇನು ಸೊಟ್ಟ ಐತೆನ ನೀ?
ಏಯ್
ಏನೋ ಮತ್ತೆ ಕಿವ್ಯಾನ್ ಪರಿ ಹರಿದು ನನ್ನ ಎಟ್ಟ ತಡಿಲಿ. ನೋಡಿ ಏನ್ ನೋಡಿರ್ತೀರೋ ಯೂಟ್ಯೂಬ್ನ್ಯಾಗ ಇಬ್ರದು ಇದನ್ನ ನೋಡಿರ್ತೀರ ನೀವು. ಬಾಯ್ಲಿ ಅವನವ್ನು ಬಣ್ಣಾರ ಉಳಿಸಿಲ್ಲ, ಅಂಜಿಕ್ ಬರ್ತೈತ ಮಗಲ ನಿತ್ರ. ಅವ್ರು ಅವ್ನು ದೂರ ಕೂತಾರತ್ತ ಅವ್ರು ತಡದಾರ. ಇಲ್ಲಿ ಬಂದ್ರೆ ಎದೆ ಹೊಡ್ಕೊಂಡು ಸಾವ್ತಾರ ಅವ್ರು. ಅವನವ್ನು ಐದು ಲೀಟ್ರ್ ಡಿಸ್ಟಂಪರ್ ಆಗಿ ಮಾಡಿದಾರ ಗತಿ ಮಾಡ್ಯಾರ.
ಏಯ್,
ಅಮ್ಮ ಆದಳಕ್ಕೆ ಅಮ್ಮ ಆದಳ ಅಡ್ಡಲಿಗೆ ತುಂಬ ಕಳ್ಸೀನಿ ಆಕದು.
ನನಗೋಸ್ಕರ ಏನಾರ ಮಾಡಿಯೋ ನೀನು?
ಏನ್ ಮಾಡ್ಲಿ, ಖರ್ಚಿಗೆ ರೊಕ್ಕನ ಉಳಿಯಲ್ಲ. ಮಾನ್ಯ ಓ ಟಿ ಪಿ ಹೇಳಿದ್ ಹನ್ನೆರಡು ಸಾವಿರ ರೂಪಾಯಿ ಹೊಯ್ಕೋತ ಹೋಗ್ಯಾವ ಅವು.
ಯಾಕೋ?
ಓ ಟಿ ಪಿ ಹೇಳಿದ ತಿಂಡಿ. ಅದಕ್ಕೆ ವಿಚಾರ ಮಾಡಬೇಡ. ಮುಂದಿನ ಸಲ ಕಬ್ಬಿನ ಚಾ ಕಬ್ಬಿನ ಬಿಲ್ ಚ ಬರೋದೈತೇವಿ, ಹೇಳ್ಬಿಡು. ನಿನಗೋಸ್ಕರ ಏನ್ ಮಾಡ್ಲಿ?
ಏನ್ ಮಾಡ್ತಿ?
ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿದವ್ರು ನೋಡಿದ್ಯಾ? ಪ್ರೀತಿಗೋಸ್ಕರ ಗೋಲ್ಡ್ ಗುಮ್ಮಜ್ ಕಟ್ಟಿದವ್ರು ನೋಡಿದ್ಯಾ?
ಹಾ, ಹಳಿವದು.
ಅವೆಲ್ಲ ಹಳಿದದು. ನೀ ಹ್ಞೂ ಅಂದ್ ನೋಡು, ನಿನ್ನ ನನ್ನ ಪ್ರೀತಿಯ ಸಂಕೇತವಾಗಿ ಇದೇ ಊರು ಬಸ್ ಸ್ಟ್ಯಾಂಡ್ ನಲ್ಲಿ ನಾಲ್ಕು ಪೈಖಾನಿ ಕಟ್ತೀನಿ.
ಹ್ಞೂ ಅಂದ್ರ ಪೈಕನಿ ಯಾಕಪ್ಪಿ?
ಅವೇ ತಾಜ್ ಮಹಲ್ ಕಟ್ಟ್ಯಾರ ಯಾರಿಗೂ ಉಪಯೋಗ ಅದಾವು?
ಯಾರಿಗೇ ಇಲ್ಲ,
ಗೋಲ್ಡ್ ಗುಮ್ಮಜ್ ಕಟ್ಟ್ಯಾರ ಯಾರಿಗಾರ ಉಪಯೋಗ ಐತೆ?
ಯಾರಿಗೇ ಇಲ್ಲ.
ಪೈಖಾನೆ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಕೂತಾರ ನೆನಸ್ತಾರ.
ಏನಂತ?
ಎಟ್ಟರ ದೊಡ್ಡದೈತಿ ಸಿರೋಳ್ಳ ಸುಮ್ಮ
ಏ ಏನದು ಪೈಖಾನಿ?
ಭಾಳ ಮತ್ತೊಂದು
ಹೋ, ಹೆಂಗ್ ಮಾಡ, ಅದ್ರ ಮುಂದೆ ಒಂದು ಕುರ್ಚಿ ಇಡು, ಕೈಯಾಗ ಬಡ್ಗಿ ಕೊಡು, ಐದು ರೂಪಾಯಿ ಇಸ್ಕೋತನು ಒಳಗೆ ಕಳಿಸ್ತಾನ, ಐದು ರೂಪಾಯಿ ಇಸ್ಕೋತನು ಒಳಗೆ ಕಳಿಸ್ತಾನು.
ಹುಚ್ಚಿದಿ ಶಾಣಕ್ಕಿದಿ, ಒಣ ರೊಟ್ಟಿ ತಿನ್ನಿ ಒಂದ್ ಲೀಟ್ರ ಬುದ್ಧಿ ಐತಿ. ಐದು ರೂಪಾಯಿ ಆದ್ರೆ ತುಂಬಿಸ್ಬಿಡ್ತಾರೆ ನೋಡೋದನ್ನ. ಈಗ ರೇಟ್ ಏರ್ಯಾವ ಹತ್ತು ರೂಪಾಯಿ. ಈಗ ತಿಟ್ಟೊಂದು ಬಾಗ್ಲ ಒಂದು ಬ ಇದನ್ನ ಕೊಡ್ತೀನಿ ಕಟ್ಟಿಗೆ ಬಾಗ್ಲ ಬಿಡೋದು. ಹ್ಞೂ ಹೇಳ್ರಿ, ಮನೆಗೆ ಹೋಗಿ ಮಾತಾಡಕ್ತ್ರಿ ಹೇಳ್ರಿ.
ಇಲ್ಲೇ ಮಾತ ನಿಮ್ಮ ಹೇಳ್ರಿ ಅನ್ಬೇಕು. ಯಾಕಂದ್ರ ಗಂಡಸರಿಗೆ ಮಾತು ಬರ್ಬೇಕು ಬಾರ್ನಾಗ, ಹೆಣ್ಮಕ್ಳ ಮಾತು ಬರ್ಬೇಕು ಇದ ಜಾಗದಾಗ.
ಅದ ಜಾಗದಾಗ ಯಾಕೆ ಮಾತು ಬರ್ಬೇಕು?
ಹೌದು, ನೀ ಓದ್ ಎಲ್ಲಾರ ಕುಂದ್ರಸವ್ರನ್ನ ಒಟ್ಟ ಮಾತಾಕತ್ತಿರಂಗಿಲ್ಲ.
ಹ್ಞೂ,
ಅವ್ರ ಬ್ಯಾಟ್ರಿ ಇಚ್ಕೊಂಡ್ ಬೇಕಾದಂಗೆ ಗುರ್ಮಿಡದವ್ರ ಇದನ್ನ ಪಾಯ್ಕಾನಿ ಕಟ್ಟಿಸ್ಕೊಟ್ಟಾರ ಅಂದ್ರೆ ಅದ್ರ ಕಟ್ಟಿಗೆ ಕುಳ್ಳ ಎಲ್ಲ ಒಟ್ಟಿ ಬಿಡ್ತಾರ ಇವ್ರು. ಮತ್ತೆ ಬಯಲು ಸೀಮೆ ಜಾಗಕ್ಕ ಅಲ್ಲಿ ಬೇಕಲ್ಲ ಮಾತುಕತೆ. ಇವ್ರು ಅಯ್ಯ ಆಕಿ ಆರು ತೊಲಿ ಚೈನಾ ಮಾಡಿಸ್ಯಾಳಂತ, ನನ್ನ ಗಂಡ ಯಾವಾಗ ಮಾಡಿಸ್ತತಾನೆ ಹೆಣ ಎತ್ಲಿ ನೈಟ್ ಚಾಯ್ಸ್ ಕುಡ್ತತಿ ಕಟ್ಟಿ ಬೀಳ್ತತಿ. ಮಾತುಕತೆ ಬೇಕು. ಮೊನ್ನೆ ನಾಟಕ ಮುಗಿಸ್ ಹೊಂಟಿದ್ದೆ, ಇಬ್ರು ಕೂಡ ಚಾಲೂ ಮಾಡಿದ್ರು.
ಏನಂತ?
ಮತ್ತೇನ್ ಜೋತ್ಯವ ಸಂಜೆಕ್ ಏನ್ ಮಾಡಿದೆ ಅಂತ ಅಂದಳಾಕಿ. ಜೋತ್ಯವಾಗ ಲಸ್ಮೋ ಕೇಳಿದ್ಳು, ಲಸ್ಮೋ ಹೇಳಾಕ್ತಿದ್ಳು. ಏನಿಲ್ಲವ ಅಳ್ಕಂದ್ ಮಾಡಿನಿ ನಟ್ಟು ಗಟ್ಟಿ ಅಂತ ಮಾಡ್ತೀನಿ. ಏನ್ ಗಂಡ ಅಳ್ಕಂದ್ ತಿಂದು ಗಟ್ಟಿ ಅಂತ ತಿಂದು ಒಂದು ತಿಳಿವಲ್ದು.
ಏ ನೀನು ಹೋಗುದು ಹೊಗ್ಗಿ ಉಣ್ಲಿ.
ಹೌ
ಆಳ್ಕಂದಂದ್ರ ಸಾಂಬಾರು, ಗಟ್ಟಿ ಅನ್ನಂದ್ರ ಪಲ್ಯ.
ಹ್ಮ್ ಇನ್ನೊಮ್ಮೆ ಹೇಳು. ಅಳ್ಕಂದ್ ಹಾ ಹಾ
ಆಳ್ಕಂದಂದ್ರ ಸಾಂಬಾರು, ಗಟ್ಟಿ ಅಂದಂದ್ರ ಪಲ್ಯ.
ಇನ್ನು ಒಡವಡ್ಕಂದ್ ಅಂದ್ರೆ ಹಿಟ್ಟಿನ ಜುನ್ಕನ ಇರ್ಬೇಕವಿ ಹಳದಿ ಕಲರ್. ನೀ ಅಳ್ ನೀ ಒಡವಡ್ಕಂದ ತಿನ್ನುವಂಕ ಗಟ್ಟಿ ಅಂದ ಆಯ್ ಬರಂಗಿಲ್ಲ, ಅಳ್ಕಂದ ಆಯ್ ಬರಂಗಿಲ್ಲ.
ನಾ ನಾಳೆ ವಿಚಾರ ಮಾಡೋದನ್ನ.
ಶಂಕ್ ನಡಬರ್ಕಿಂದಿರ್ಬೇಕು.
ನೀನೇ ಮಣ್ ತಿಂದಿದ್ದಲ್ಲಪ್ಪಿ,
ನೀನ ಟೇಸ್ಟ್ ಮಾಡಿ ತಂದಿದ್ದಿಲ್ಲ ಅದ ಇಲ್ಲ? ನೀ ತಂದ್ರ ಚಲೋದ ತಂದಿರ್ತೀನಿ. ನಿನ್ನ ಟೇಸ್ಟು ನನ್ನ ಟೇಸ್ಟು ಎರಡು ಒಂದ. ಖಾರ ಕಡಿಮೆ, ಅರಿಶಿನ ಪುಡಿ ಜಾಸ್ತಿ. ಹಿರಿ ಮನುಷ್ಯರ್ ನಿಮಗೇನು ಅನ್ನಿಸಲ್ದೇನ್ರಿ? ತೆಪ್ಪಿಗೆ ಹಾಕೊಂಡು ಸುಮ್ಮನೆ ಕೂತಿರ್ರಿ. ಹೇಳ್ರಿ, ಇರ್ಲಿಕ್ಕೆ ಈಕಿದೇಟ್ ಪಗಾರ ಐತೆ, ಐವತ್ತು ಕಡಿಮೆ ಕೊಟ್ಟು ಕಳಿಸ್ಬಿಟ್ರಿ ಈಕಿನ. ನಾ ಒಬ್ಬ ಮಾಡ್ತೇನ್ರಿ ಬೆಳ್ತಾ, ನೀವೇನು ನಾಟಕ ಚಿಂತೆ ಮಾಡಬೇಡ್ರಿ. ನಾವು ನಾಳೆ ಮತ್ತು ನಾಟ ಹಂಗೆ ಮಾಡ್ಬಾರ್ದು.
ಮಾಡ್ಕೋಬೇಕಿಲ್ ಮತ್ತ.
ಸಣ್ಣ ಹುಡುಗರು ಇರ್ತೀವಿ, ರಂಬಿಸ್ ಕರ್ಕೊಂಡು ಹೋಗ್ಬೇಕು. ಹಂಗೆಲ್ಲ ಹೊಡೆದು ಬಡ್ದು ಮಾಡಿದ್ರೆ ನಂಜಾಗಿ ಸತ್ರ ಯಾರದಾರ ಅವ್ರ ಮೊದ್ಲ ನಿಮಗೆ ನಾಯಿಗತೆ ಹೋಗೋದು ಬಿಟ್ಟು.
ಇಂಥ ಉಪಾಯದಪ್ಪಿ ಮಾಡಿದಕ್ಕಾಗಿ ನಾ ಹಿಂಗಾಗೈತಿ ನಿಂದು ನೋಡು. ಗೌರ್ಮೆಂಟ್ದವ್ರೆಲ್ಲ ನಮ್ಗೆ ಮಾಡ್ಯಾರ ಈಗ. ಇಂಥ ಉಪಾಯದಪ್ಪಿ ಮಾಡಕ್ಕಾಗೇನೆ ನಿಮ್ಮನ್ನ ಎಲ್ಲಿಟ್ರ ಅಲ್ಲೇ ಇಟ್ರ ನೋಡಿ.
ಹೌದು ಮುಂದೆ
ನಮಗೆ ಎರಡು ಎರಡು ಸಾವಿರ ರೂಪಾಯಿ ಬರ್ತಾವು.
ಹ್ಞೂ ಅದಕ್ಕೆ ಅವರು ಹೆಣ್ಮಕ್ಳ ಮಾತು ಕೇಳ್ತಾರ ಮನ್ಯಾಗ, ಅದಕ್ಕೆ ಹಿಂಗೆ ಮಾಡ್ಯಾರ. ನಿಮ್ಮ ಮುಂದಿನ ಇಲೆಕ್ಷನ್ ಬರ್ಲಿ, ನಾವು ಅಂತಂದ್ರ ಗಟ್ಟಿಯಾಗೆ ನಿಂತೀವಿ ಈ ಸಲ. ಅಲ್ಲಪ್ಪ, ನೀವು ವಿಚಾರ ಮಾಡ್ರಿ, ಇಲೆಕ್ಷನ್ ಬಂದ್ರ ಹಂಗೆ ಹರ್ಕೊಂಡ್ ಪ್ರಚಾರ ಮಾಡಾರ. ನಾವು ದೋಸ್ತಿ ತಂದಲ್ಲಿ ದೋಖ ಮಾಡ್ಕೊಂಡು ಅವಂಗ್ ಜೈ ಇವಂಗ್ ಜೈ ಪಾಯ್ಕಿಲೋ ಚಿಕನ್ ಕೊಡ್ಸ್ಯಾರೇನು, ಒಂದು ಕ್ವಾರ್ಟರ್ ಸೆರೆ ಕುಡ್ಸ್ಯಾರೇನು, ಹಾರಿಸಿ ಬಂದ್ ಬಂದ್ರ ನಮ್ಗೆ ಒಂದು ರೂಪಾಯಿರ ಲಾಭ ಮಾಡ್ಯಾರ ಅವ್ರು. ಇವ್ರಿಗೆ ಎಲ್ಲ ಎರಡು ಸಾವಿರನೂ ಇವ್ರಿಗೆ, ಬಸ್ ಚಾರ್ಜ್ ಫ್ರೀನೂ ಇವ್ರಿಗೆ. ಇವ್ರ bus charge free Aadhaar card ತೋರಿಸಿ ಆರಾಮ್ ಟಿಂಗತ್ ಕುಂದಿರ್ತಾರ. ಇವ್ನವ್ನ್ ಬಸ್ ಚಾರ್ಜ್ ತೆಗಸಿ ನಾವು ನಾಯಿಗತೆ ಒಂದ್ ಈಟ್ರಿನಾರ ಜೋಲ್ ಸಾಲಾರ್ದ ಮೈ ಮೇಲೆ ಬಿದ್ದೀವು ಸತ್ಯ ಒತ್ತ ತಿಳ್ಕೊಂಬಿಡು. ಸರಿ ಬಾಡೆ ಅಂದ್ರೆ ಹೆಂಗಸರ್ನಾರ ಕಂಡಿಲ್ಲ, ಏನ್ ಮೈ ಮೇಲೆ ಬೀಳ್ತವ ಇದು ರಾಡ್ಯಾರ ರಾಡ್ಯ ಚಿಟ್ಟೆ ಹಿಡ್ದು ಚಿಟ್ಟೆ ಹಿಡಿದ್ರು ಹುಡ್ದಾರ್ದಾಗ ಒಪ್ಪು ಕಟ್ಲಿ ಚಾಲೋ.
ಇವ್ನು ಅವ್ನು ಪುಣ್ಯಕ್ಕೆ ಬಸ್ ಏನಾರು ನೀವು ಹೊಡಿತಿದ್ರ ನಾವು ಕಂಡಕ್ಟರ್ನ ಡ್ರೈವರ್ನ ಕಂಟೆ ಹೋಗುತ್ತ ನೀವು ಬಸ್ ತೊಗೊಂಡು ಹೋಗ್ಬಿಡ್ತೀವಿ. ಸುಮ್ಮ ಅದಟ್ಟು ಬರಂಗಿಲ್ಲ ಅಂತ ಬಿಟ್ರಿ. ನಿಮ್ಮವ್ರು ಹಳಿದಾದಿಂದ ಅದನ್ನ ಬಾಂಡೆದಾರ ಹಾಕಿ ಕುಕ್ಕರ್ ಮಿಕ್ಸರ್ ತೊಗೊಂಡ್ಬಿಡ್ತಿದ್ರಿ ನೀವು. ಎಲ್ಲ ಇವ್ರಿಗೆ ಮಾಡ್ಯಾರ. ಎರಡು ಸಾವಿರ ಇವ್ರಿಗೆ, ಬಸ್ ಚಾರ್ಜ್ ಫ್ರೀ ಇವ್ರಿಗೆ.
ಎಲ್ಲ ನಮಗೆ.
ಮತ್ತು ಬಸ್ಸರಾದ್ರೆ ಆರು ಸಾವಿರ ರೂಪಾಯಿ ಕೊಡ್ತಾರೆ, ಬಸ್ಸರ್ ಮಾಡಿದ್ರೆ ಹತ್ತು ರೂಪಾಯಿ ಕೊಟ್ಟಾರ.
ಏ ಏ ಏ ಏ ಏಯ್
ಒಬ್ಬರಿಗಾರ ಜಮಾ ಆಗ್ಯಾವ? ಏನ್ ಏನ್ ಒಬ್ರಿಗಾರ ಕೊಟ್ಟಾರ?
ಯಾಕ
ನಿನಗೆ ಜಮಾ ಆಗ್ಯಾವನು?
ನಿನ್ ತಾಯಿ ಕಾಡಿಲ್ಲ,
ನಂದ ತಂದೆ ಕಾರ್ಡ್ ಐತ್ ನಂದು, ಅದಕ್ಕೆ ಜಮಾ ಆಗಿಲ್ಲ. ಅವು ತಾಯಿ ಕಾರ್ಡಿಗೆ ಎಟ್ಟಾಗ್ಯಾವ.
ಅದಕ್ಕ ಜಮಾ ಆಗಿಲ್ಲ ಅವ್ ನಿನಗ.
ಒಂಬತ್ತು ತಿಂಗಳು ಕಷ್ಟಪಟ್ಟಿರ್ತಾರಲ್ಲ, ಏಸ್ ತಿಂಗಳು ಕಷ್ಟಪಟ್ಟಿರ್ತೀವಿ.
ಹಾ, ಕಷ್ಟನ ಪಟ್ಟಿರ್ತೀವಿ ನಾವು ಒಂಬತ್ತು ತಿಂಗಳು.
ಆ ಒಂಬತ್ತು ತಿಂಗಳ ಸಂಬಂಧ ನಾವು ಎಷ್ಟು ರಾತ್ರಿ ಹಗಲಿ ಕಷ್ಟಪಟ್ಟಿರ್ತೀವಿ ಗೊತ್ತ?
ಆ ನೀವೇನು ಕಷ್ಟಪಟ್ಟಿರ್ತೀರ ದೊಡ್ಡದ.
ಅಯ್ಯೋ ರಕ್ತ ರಕ್ತ ಸುರ್ಸಿರ್ತೀವಮ್ಮ. ಅದು ಗೋರ್ಮೆಂಟ್ ಕಾಣೋಲ್ದು.
ಏಯ್
ಇವ್ ನೋಡಿ ನಾವೇನು ಮನುಷ್ಯರಲ್ಲ, ಏನು ಹೊಟ್ಟಿಗೆ ಅನ್ನ ತಿನ್ನಂಗಿಲ್ಲ.
ತಿತ್ತಿ ತಿತ್ತಿ.
ಅದಕ್ಕೆ ನಾವು ಗಂಡಸರು ಒಗ್ಗಟ್ಟಿರ್ಲಾರ್ದಕ್ಕೆ ಹಿಂಗಾಗೈತಿ. ಈಗ ಎಲ್ಲರೂ ಒಂದಾಗಿವ್, ಶಾನ್ಯರಾಗಿವ್ ನಾವೀಗ.
ಹಾ, ಅಬ್ಬಬ್ಬಬ್ಬ
ಆಗಿರ್ಲ ಆ ಹದ್ ಹ್ಞೂ ನೋಡ್ರಿ, ಎರಡು ಸಾವಿರ ರೂಪಾಯಿ ಅವ್ರಿಗೆ ಕೊಡ್ರಿ, ಬ್ಯಾಡ.
ಆಗ್ಯಾರ.
ಬಸ್ ಚಾರ್ಜ್ ಫ್ರೀನೂ ಅವ್ರಿಗೆ ಮಾಡ್ರಿ, ನಮ್ಗೇನು ಬೇಕಾಗಿಲ್ಲ. ತೊಡೆ ದಿವ್ಸದಾಗ ನಮಗೂ ಹೆಲಿಕಾಪ್ಟರ್ ಫ್ರೀ ಮಾಡ್ಯಾರ ಅದ್ರ.
ಆ
ಹ್ಞೂ ನಾವು ಮ್ಯಾಗ ಹೊಂಟ್ರ, ಹೈ ನನ್ನ ಕರ್ಕೊಂಡವ್ರಿ, ನನ್ನ ಕರ್ಕೊಂಡವ್ರಿ, ಮ್ಯಾಗ ಹೋಗದ್ರ ತಲೆಯಾಗ ಬಿದ್ದಿರ್ಬೇಕು ಅದು ಕುರ್ಕುರು ಚೀಟ. ನೀ ಯಾಕೆ ಆಟಿದ್ ಮಾಡ್ರಿ? ನಾವು ಹೆಲಿಕಾಪ್ಟರ್ ಫ್ರೀ ಮಾಡ್ಸಾರಿದ್ದೀವಿ. ಮತ್ತು ಇನ್ನೊಂದು ನಿಮ್ಗೆ ಜಮಾ ಆಕ್ಕವಲ್ಲ, ಹಂಗ ನಮಗೂ ಇನ್ ಮೇಲೆ ತಿಂಗಳ ತಿಂಗಳ ಜೋಕುಮಾರ ಪಿಂಚಣಿ ಹದಿನೈದು ನೂರು ರೂಪಾಯಿ ಜಮಾ ಆಕ್ಕವ.
ಯಾವುದು? ನಾವು ಗೃಹಲಕ್ಷ್ಮಿ ನಮಗೆ ಎರಡ್ ಸಾವಿರ ಅಕ್ಕವು. ಇದೇನ್ ಜೋಕ್ಮಾರ್ ಪಿಂಚಣಿ?
ಮತ್ತು ನಾವು ಮತ್ತು ನಾವು ಜೋಕ್ಮಾರ್ಗಳು ಜೋಕುಮಾರ್ ಪಿಂಚಣಿ ಜಮಾ ಆಕ್ಕವ. ಯಾರ್ಯಾರು ಬೇಕಪ್ಪ?
ಪಿಂಚಣಿ
ನಾಳೆಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಬಿಡ್ರಿ. ಅವನವನು ಹದಿನೈದು ನೂರು ರೂಪಾಯಿ ಮೇಲೆ ಬದುಕ್ಬೇಕಂತ ಎಷ್ಟು ಮಂದಿ ಆಸೆ ಐತಿ ನೋಡು.
ಜೋಕ್ಮಾರ್ ಪಿಂಚಣಿ
ಆದ್ರೆ ಸ್ವಾಭಿಮಾನ ಅನ್ಬೇಕು ಗಂಡಸರ್ದು. ಇವನು ಮುಂದಿನ ತಿಂಗಳು ಎರಡು ಸಾವಿರ ಜಮಾ ಹಾಕಿದ್ದು ಅಂದ್ರೆ ಇದೇ ತಿಂಗಳು ಹತ್ತು ರಂಗ್ ಬಡ್ಡಿ ಹಂಗೆ ತೆಗೆದು ಬಾರ್ ಹಂಗೆ ಇಟ್ಟಿರ್ ಇಟ್ಟಿರ್ತೀವಿ ನಾವು. ಇವ್ರ ಜಮಾ ಮಾಡಿ ಜಮಾ ಮಾಡಿ ಯಾವಾಗ ಟೆಜುರಿ ತೊಗೊಂಡಳು, ಯಾವಾಗ ಟಿ ವಿ ತೊಗೊಂಡಳು, ಯಾವಾಗ ಫೋನ್ ತೊಗೊಂಡಳು ತಿಳಿವಲ್ದಾಗೈತಿ. ಇವನು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಗಂಡಸರು ನೋಡಿ ಬದುಕ್ರಿ, ಅದಕ್ಕಂತಾರೆ ಜೀವನ ಅಂತೇಳಿ. ನೀನು ತಗೋ
ಕಡೆಗೆ ಏನಾರ ಕೊಂಡಿಸ್ಯಾರ ಕೊಡು. ನಡಿ.
ತಿಂತೀಯಾ?
ಹ್ಮ್ ತಿಂತೀನಿ.
ತಿಂತೀಯಾ? ಇವತ್ತು ಕೊಡಿಸಿದ್ ಸಾಕಾಗಿಲ್ಲ, ಎರಡು ಕ್ಯಾರಿ ಬ್ಯಾಗ್ ತುಂಬ ಕಳಿಸಿದ್ವಲ್ಲ. ತಿನ್ನೋದು ನಾ ಎಲ್ಲಿ ಉಳಿದನ ಅರ್ಧ ಸತ್ತನ ಈಗಾಗಲೇ.
ಇಟ್ಟೆ ಸಾಯ್ತಿ ಇಟ್ಟೆ ನನ್ನ ಕೈಯಾಗ ನೀ
ವಿಚಾರ ಮಾಡಬೇಡ, ತಿನ್ನೋದಕ್ಕೂ ಅನ್ನೋದಕ್ಕೂ ಒಟ್ಟ ವಿಚಾರ ಮಾಡಕ್ ಹೋಗ್ಬೇಡ.
ಪುಳಿಯೋಗರೆ.
ಏನೈತಿ ಎಲ್ಲ ಇಲ್ಲೇ ಬಿಟ್ಟು ಹೋಗೋದೈತಿ, ತಿನ್ನೋದು ಕೊಟ್ಟ ವಿಚಾರ ಮಾಡಬೇಡ. ನಡಿ, ಏನು ಕೊಡಿಸ್ಲಿ ಅಣ್ಣ?
ಹ್ಮ್ ಏನ್ ಕೊಡಿಸ್ತಿ ಏನ್ ಕೊಡಿಸ್ತಿ? ನಡಿ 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 ನಡಿ.
ಇಲ್ಲಿ ಹೋಟೆಲ್ ಯಾವ್ದಾವ ಸನ್ನಿದಾಗ? ಎಲ್ಲಿದಾವ? ಹಾ, ಅಲ್ಲಿ ಕಮತಿಗೆ ಕ್ರಾಸಿಗೆ ಒಂದು ವಡಾ ಸೆಂಟರ್ ಐತಿ, ಅಲ್ಲೇ ತಿನ್ನಡಿ.
ಹಾ
ಮಸ್ತ್ ವಡ ಮಾಡ್ತಾನವ.
ಒಡಾನ? ನಡಿ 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 ಪಟ್ನ ನಡಿ.
ಏಯ್ ಅದ್ರಾಗ ವಡ ತಿನ್ಬೇಕು, ತೂತ್ ವಡ ತಿನ್ಬೇಕು ಅವನು.
ತೂತ್ ಒಡನಾ?
ಬಟ್ಟ ಅದಾನ ಬಟ್ಟವ, ಬಟ್ಟ ಇಲ್ಲ ಅವಂಗ.
ಹಾ ಬಟ್ಟ ಇಲ್ಲ ಮತ್ತ ವಡ ಹೆಂಗ?
ಆದ್ರ ತೂತ್ ಹೆಂಗ ಹಾಕ್ತಾನ ಅದು ತಿಳಿವ.
ಹಿಂಗ ಆಗ್ತಿರ್ಬೇಕು.
ಹಿಂಗ ಹಾಕಕ್ಕೇನು ಶಾಂಡಿಗೆನ? ಏ ನೋನ್ ಯಾಕೋ ಎರಡು ತೂತ ಹಾಕಿರ್ತಾನ ಅವ.
ಏ
ತೂತ್ ಹೆಂಗ ಹಾಕಿದ? ನಾನು ತಿನ್ಬೇಕಂತ ಹೋಗಿದ್ದೆ, ಒಂದು ಗುಂಗುರ್ ಗುಂಗುರ್ ಕೂದ್ಲು ಬತ್ತು ಹೊಳ್ಳಿ ಬಂದ. ನೀ ಏನಾರ ತಿಂದೇನೋ ಒಂದಿನಾರ?
ನೇ ನಾಯಿ ಹಗ.
ಮ್ಯಾಗ ಟಮಾಟಿ ಉಳ್ಳಾಗಡ್ಡಿ ಹಾಕೊಂಡು ತಿನ್ಬೇಕು ಕಲಿಸಿ.
ಅದ್ ಬೇಡ ಅದ್ ಬೇಡ, ಪುಳಿಯೋಗರೆ ತಿಂತೀನಿ.
ಹ್ಮ್ ಎಮ್ ಟಿ ಆರ್ ಪುಳಿಯೋಗರೆ ಬೇಕಾಕಿಗೆ. ಎಮ್ ಟಿ ಆರ್ ಪುಳಿಯೋಗರೆ ತೇಟ್ ಅಮ್ಮ ಮಾಡಿ ತರನಿ
ಹ್ಞೂ ಛೀ,
ತಿನ್ನ. ಹಾಲ ಮೊಸರು ಮಜ್ಜಿಗೆ ಹಾಕೊಂಡು ಕಾಚಿ ಪಿಚಿ ಕಲಿಸಿ ಹೊಡೆದ್ ಬರ್ಲಿ.
ನಾವ್ ಅದನ್ನ ಒಲ್ಲೆನ.
ಪಿಜ್ಜಾ ತಿನ್ಬೇಕು, ಪಿಜ್ಜಾ ಹ್ಮ್ ತಿನ್, ಆರೋಗ್ಯಕ್ಕೆ ಒಳ್ಳೇದದು.
ಪಿಜ್ಜಾ ಪಿಜ್ಜಾ ತಿಂತೀನಿ. ನಡಿ ನಡಿ ತಿತ್ತೀನಿ ನಡಿ.
ಪಿಜ್ಜಾ ತಿನ್ಬೇಕು, ಕೆಲವು ಗಟ್ಟಿ ಹಾಕೋದ್ರಾಗ.
ಹ್ಞೂ
ಹ್ಞೂ ಏನು ಪಿಜ್ಜಾ ಇರ್ತೈತ್ಲೆ ಪಿಜ್ಜಾ, ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗೆ ಇರ್ತದು. ಎಂಟೋಳು ಮಾಡೋದು ಹಂದಿಗತ್ತೆ ಸೊಂಡಿ ಮಾಡಿ. ಹ್ಞೂ
ಅದನ್ನ ಒಲ್ಲೆ. ಪಾನಿಪುರಿ ಪಾನಿಪುರಿ
ಹ್ಞೂ ತಿನ್ನಲ್ಲ ಪಾನಿಪುರಿ. ಅದ್ರಾಗ ಇತ್ತೀಚೆಗೆ ಉಪ್ಪು ಹಾಕೋದ ಬಿಟ್ಟಾರ ಅವ್ರು. ಉಪ್ಪು ಉತ್ಪತ್ತಿ ಆಗಾಕತ್ತದ. ತಿನ್ರಿ, ಸಾಸ್ ಹಾಕೊಂಡ್ ತಿನ್ರಿ, ಹಂಗ ತಿನ್ಬ್ಯಾಡ್ರಿ.
ಒಲ್ಲೆಗ.
ನಿಮ್ಮವ್ರು ಪಾನಿಪುರಿ ತಿನ್ನೆ, ಗೋಬಿ ಮಂಚೂರಿ ತಿನ್ನೆ, ಅವ್ವ ಅಪ್ಪ ಮನ್ಯಾಗ ರೊಟ್ಟಿ ಪಲ್ಯ ಮಾಡಿ ಟಳ್ತಿರ್ತಾರ ಅಂತ ತಿನ್ನಂಗಿಲ್ಲ ಇವರು. ಗೋಬಿ ತಿನ್ನೆ, ಪಾನಿಪುರಿ ತಿನ್ನೆ. ನಿಮ್ಮವ್ರು ನೀವೇನು ರೊಕ್ಕ ಖರ್ಚು ಮಾಡಿ ತಿಂದ್ರಂಗಿಲ್ಲ.
ಹಾ,
ನಮ್ಮಂತ ಅಂತಂಬ್ರ ತಲೆ ಬೋಸಿ ತಿಂದಿರ್ತೀರಿ ನಿಮ್ಮವ್ರು ನೀವು.
ಯಾರ್ಕ್ಯಾರ ಹೋಗೋ ಮಾರಯ್ಯ ಹೋಗ, ಎಲ್ಲ ನಮ್ಮನ್ನ ಡಬ್ ಹಾಕೋರ್ದಾರ.
ಯಾರು ಡಬ್ ನೀವು ಹಾಕಿಸ್ಕೋತೀರ ಡಬ್ಬ? ಯಾರ್ದಾರ ಮನಿನ ತಿರಿ ಇಡಾರಿ ನೀವು. ತಾರ್ ಹೋಗಿ ಇಂಡಿಕಾ ಕೊಡ್ಸಾರ ನಿಮ್ಮವ್ರು ನೀವು.
ಇಟ್ಟಯ್ಯ ಸತ್ತ ಹೋಗಿ ನನ್ನ ಕೈಯಾಗ ನೀನು.
ಇನ್ನೊಂದು ಐದು ತಿಂಗಳು ಚಿಂತೆ ತಗೋ, ಯಾಕೆ ಚಿಂತೆ ಮಾಡ್ತಿ? ಐದು ತಿಂಗಳು ಮಸ ಮಿಷನ್ ಆರ್ಡರ್ ತೊಗೊಂಡು ಸಾಕತ್ ಹೇಳ್ರಣ್ಣ ನೀವಾರ. ಒಂದು ಐವತ್ತು ರೂಪಾಯಿ ಕೊಡ್ರಿ ಸುಮ್ಮಿರ್ತಾಳ. ಒಂದು ಐವತ್ತು ರೂಪಾಯಿ ಕೊಡ್ರಿ ಕೈಯಾಗ ಸುಮ್ಮಿರ್ತಾಳ ಆಕಿ. ಸಣ್ಣ ಹುಡುಗರು ಹಠ ಮಾಡಿದಾಗ ಕೈಯಾಗ ಕೊಡ್ತಾರಲ್ಲ ಹಂಗೆ ಕೊಡ್ರಿ ಆಕಿ.
ಹೋಗೋಗ. ಒಟ್ಟು ನಾನು ನಿನ್ನ ಮದುವೆ ಆಗ್ಬೇಕಾ?
ಹ್ಞೂ ಎಸ್.
ನಾನು ನಿನ್ನ ಲವ್ ಮಾಡ್ಬೇಕಾ? ಆಯ್ತು, ನಮ್ಮ ಅಪ್ಪನ ಕೇಳ್ತಾನು, ಕೇಳಿ ಮದುವೆ ಹಾಕಂತ ತಗೋ.
ಏನ್ ನಿಮ್ಮ ಅಪ್ಪನ ಮದುವೆ ಆಗಾಕತ್ತಾನೋ ಏನ್ ನಿನ್ನ ಮದುವೆ ಆಗಾಕತ್ತಾನ?
ಏಯ್,
ಎರಡು ದಿವ್ಸ ನಾನ್ಸೆನ್ಸ್ ಇವು ಟರ್ಬೋ ಇಂಜಿನ್. ನನ್ನಂಗೆ ಇಂಗ್ಲೀಷ್ ಕಲಿಯಕು ಅದು ಬೇಕು, ದಮ್ ಬೇಕು.
ಯಾವುದು
ಯಾಪಲ್ ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ.
ಭಾರಿ ಇಂಗ್ಲೀಷ್ ಪಾ ನೀನು.
ಕಟ್ಟಕ್ ರೊಟ್ಟಿ ತಿಂದವ್ರ ಏನು ನನ್ನಂಗೆ ಇಂಗ್ಲೀಷ್ ಮಾತಾಡಕೋ ಅದು ಬೇಕು.
ಅದಂದ್ರೆ ಯಾವುದು?
ಹಾ ಅದು ಬೇಕು,
ಹಾ ಪುಟ್ಟಪ್ಪ
ದಮ್ ಬೇಕು, ದಮ್. ಬಾವಿ ಲವ್ ಮಾಡ್ತೀಯಾ?
ಹೋಗ ಬಾ ಬಾ ಮಾಡ್ತೀನಿ ಬಾ.
ಬೇಡ.
ಸ್ತ್ರೀಲಿಂಗ.
ತಗದಿಮಿತ ನಾನಾದ್ರೆ ನಿನ್ನ ತಾನ ಪುಲ್ಲಿಂಗ.
ಏ
ಹಿಂಗೆ ಎತ್ತಕೊಂಡ್ ಬರ್ಬೇಡ. ಉಪೇಂದ್ರ ಅವ್ರು ಒಂದು ಡೈಲಾಗ್ ಹೇಳ್ಯಾರ, ನೆನಪೈತಿಲ್ಲ you I ಸಿನಿಮಾದಾಗ?
ಏನಂತ?
ಹಣ್ಣು ಕಚ್ಚಿದ ಮೇಲೆ ಹೆಣ್ಣು ಬಿಚ್ಚಿದ ಮೇಲೆ ಬೆಲೆ ಇರಂಗಿಲ್ಲ ಅಂತ. ಬಿಚ್ಚು ಟೈಮ್ನಾಗ ಬಿಚ್ಚಿದ್ರೆ ಚಂದ. ಇದೇನ್ K S R T C board ಆಯ್ತು ಇದು ಇಲ್ಲಿಗೆ ಹೋಗತ್ತ ತೋರ್ಸಕ್ಕ ಅನ್ನ ನಗದ ತುಚ್ಚೆ. ಉಗುಳದಿತ್ತಂದ್ರ ಪಟ್ಟ ಗಂಟ್ಲೆ ಉಗುಳಿ ಬಿಡು. ಈಟಿಟ ಉಗುಳು ಯಾಕೆ ಗಂಡಸರ ಅಬ್ರುಕೊಳುತ್ತಿ? ಹುಡುಗಿಯರು ಎಂಜಲ್ ವೇಸ್ಟ್ ಆಗ್ಬಾರ್ದನ್ನವನ.
ಆ ಎಟ್ಟು ಕಬ್ಬರ್ಗೆಟ್ಟಿಯೋ ನೀನು.
ಹ್ಮ್ ಯಾಕಂದ್ರ ಹುಡುಗಿಯರ ತುಟಿ ಒಳಗ ಅಜ್ರಾಮೃತ ಇರುತ್ತ. ಯಾವ ಮೂತ್ರ?
ಮೂತ್ರ.
ಅಜ್ಜಾರ್ ಮೂತ್ರ. ಇನ್ನು ಹುಡುಗ್ಯಾರ ತುಟಿಯಾಗ ಏನ್ ಇರ್ತದ ಅಂತ ಕೇಳ್ತಿಲ್ಲ. ಹುಡುಗರ ತುಟಿ ಒಳಗ ರಘುವೀರ್ ದೇಸಾಯಿ ಸಿಮಿ ಸಿಮಿ ತುಪ್ಪ.
ಹಾ
ಹಾಯ್ ಗೆಳೆಯರೇ, ಬಾ ಚಿನ್ನ, ಭಾಳ ದಿವ್ಸ ಆತು.
ಬಾ.
ಅದು ಮೊನ್ನೆ ಒಂದು ಯಾವ್ದ ಆ ಹುದಲ್ನ್ಯಾಗ ದನ ಕುಣದಾಡ್ದಂಗೆ ಡ್ಯಾನ್ಸ್ ಮಾಡಿದ್ದಿಲ್ಲ, ಯಾವ ರೆಕಾರ್ಡ್ ಅದು? ಅದೊಂದು ರೆಕಾರ್ಡ್ ಡ್ಯಾನ್ಸ್ ಮಾಡ್ಲು ಇವತ್ತು ಕುಡಿ. ಆಮೇಲೆ
ಇಟ್ಟೆ ಸಾಯ್ತಿ ಇಟ್ಟೆ ನೀ ಬೆಳಗಾಗ್ಬಿಡ್ದು ನನ್ನ ಮ್ಯಾಗ.
ಏನ್ ಕ್ವಾಂದ್ರ ಕೋಲ್ ನನಗೇನು ಇಬ್ರು ಹ್ಯಾಂಡ್ರದಾರ ದುಡ್ಕೊಂತಿತ್ತಾರ. ಏನ್ ಭಾಳ ವಿಚಾರ ಮಾಡಂಗಿಲ್ಲ ನಾ. ನಾವೇನ್ ಮಂದಿಗತೆ ಎಂಟು ಹತ್ತು ಆಗಿಲ್ಲ, ಆಗೋದ ಎರಡು ಆಗ್ಯವು, ಅವ್ರವ್ರು ದುಡ್ಕೊಂತಿತ್ತಾರ.
ಏ ಕಣ್ಣು ತೆಗೆದು ಮಾತಾಡೋ ಮ್ಯಾಗ ನೀನು ನೋಡ ಎಷ್ಟು ಮಂದಿದಾರು ತೆಳಗಿಟ್ಟು ಮಾತಾಡ್ರಿ, ಏನು ಗೊತ್ತಾಗ್ಬೇಕು ಅವಕ್ಕೆ.
ಕಾಂತತ ಅವ್ರು ನನ್ ನೋಡಿ ಏನ್ ಮಾಡಾರದಾರ, ನಿನ್ ನೋಡಕ್ ಅಲ್ಲಿ ಮ್ಯಾಲ ಹತ್ಯಾರ ಅವ್ರು.
ಕಂಡ್ರು
ತಗೋ ಆತ, ನನ್ ನಂದೇನ್ ಹೊಸದು, ನಂದೇನ್ ನೋಡಾರ್ದು.
ಮೇನ್ ಬೇಕು ನೀ.
ಈಕಿದ ನೋಡಕ್ ಬಂದಿಲ್ಲ ನೀ?
ಇಲ್ಲ ನಿಂದ ನಿಂದ ಏ
ಯಾರು ಇಲ್ಲ, ಈಕೆ ನೋಡಕ್ ಐಫೋನ್ ಸಿಕ್ಸ್ಟೀನ್ ಸೋನುಗೋಡು ಸೋನುಗೋಡ ನಿಂದು ಐತತ್ಲ ಐಫೋನ್, ಮತ್ ಇಡುವೆ ಯಾಕೆ ಮಾಡಿ ಕಳ್ಸಿಲ್ ನೀ?
ಐತ್ಲಾ ಬಾ ಮಾಡ್ತೀನಿ, ವಿಡಿಯೋ ಮಾಡ್ತೀನಿ ಬಾ.
ಮಾಸ್ತರ್ ನಲ್ವತ್ತಾರು ಐವತ್ತಾರು ಪಟ್ಟಿ ಇಡಿ.
ಕರಿತಿನ ಬಾರ ತರತನ ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀರಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ರಗಡ ಮಾಡಿ ನೀರಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ.
ಕರಿತನ ಬಾರ ತರತನ ಕಾರ ಗಿಟಿ ಮಾಡೋನು ಆಲ್ ಇಂಡಿಯಾ ಟೂರು. ಕರಿತನ ಬಾರ ತರತನ ಕಾರ ಗಿಟಿ ಮಾಡೋನು ಆಲ್ ಇಂಡಿಯಾ ಟೂರು. ರಗಡ ಮಾಡಿ ನೀರಕ್ಕ ಬಂಗಾರ ಜೋಲ ಮಾಡೋನು ಹೈಬಲೆ ಜೋರು. ರಗಡ ಮಾಡಿ ನೀರಕ್ಕ ಬಂಗಾರ ಜೋಲ ಮಾಡೋನು ಹೈಬಲೆ ಜೋರು. ರಾತ್ರಿ ಹಾಕೊಂಡ ಕಂಬಿ ಮುಸುಕ ಪುನಃ ಹಚ್ಚಾಕಿ ನನ್ನ ಕಾಡಾಕು. ಮಾವ ಅನ್ನಾಕಿ ನೀನ ಕನಕ ತಲೆ ತಪ್ಪಿಸದೆ ನೀ ನನ್ನದಕ್ಕೂ. ಹಿಡಿದುಲ ಬೊಕ್ಕ ದುಡಿದರ ಬದಕ ನನ್ನ ಬಾಳಿಗೆ ಆಗೆ ಬಾ ಬೆಳಕ. ಹಿಡಿದುಲ ಬೊಕ್ಕ ದುಡಿದರ ಬದಕ ನನ್ನ ಬಾಳಿಗೆ ಆಗೆ ಬಾ ಬೆಳಕ. ರಗಡ ಮಾಡಿ ನಿರಕ್ಕ ಬಂಗಾರ ಜೋಲ ಮಾಡೋಣ ಹೈಬಲೆ ಜೋರ. ರಗಡ ಮಾಡಿ ನಿರಕ್ಕ ಬಂಗಾರ ಜೋಲ ಮಾಡೋಣ ಹೈಬಲೆ ಜೋರು. ಕರಿತನ ಬಾರ ತರತನ ಕಾರ ಗಿಟಿ ಮಾಡೋಣ ಆಲ್ ಇಂಡಿಯಾ ಟೂರು. ಕರಿತನ ಬಾರ ತರತನ ಕಾರ ಗಿಟಿ ಮಾಡೋಣ ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನಿರಕ್ಕ ಬಂಗಾರ ಜೋಲ ಮಾಡೋಣ ಹೈಬಲೆ ಜೋರ. ರಗಡ ಮಾಡಿ ನಿರಕ್ಕ ಬಂಗಾರ ಜೋಲ ಮಾಡೋಣ ಹೈಬಲೆ ಜೋರ. ಲಾ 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 ಲಾ.
ಪೊಲೀಸ್ ಇವನವನ್ ಧಾರವಾಡ ಗುಳಿಗೆ ತಪ್ಪಸ್ಕೊಂಡತ್ತೋ ಮರೇ. ಇವ್ನವ್ನ್ ಹಿಂಗಿದ್ರೆ ಏನತ್ ನಮ್ತಪ್ಪ ಹುಡುಗ್ಯಾರನ. ಅಲ್ಲ, ಗುರುತು ಪರಿಚಯ ಇಲ್ಲದ ಇಂಥ ಟೈಮ್ನಾಗ ಹತ್ತು ರೂಪಾಯಿ ಕೊಡ್ಬೇಕಾದ್ರೂ ವಿಚಾರ ಮಾಡ್ತಾರ. ಆದ್ರೆ ಗುರುತು ಪರಿಚಯ ಇಲ್ಲದ ಇಂಥ ಹುಡುಗಿಯರು ನಮ್ಮಂಥ ಅಮಾಯಕ ಹುಡುಗರನ್ನ ಪ್ರೀತಿ ಮಾಡ್ತೀವಿ, ನನ್ನ ಹಾಲ್ಟ ಕೊಟ್ಬಿಡ್ತೀವಲ್ಲ, ಅಲ್ಲೇ ಫೇಲ್ ಆಗಾಕತ್ತೀವಿ ದೋಸ್ತರ. ಇನ್ನು ಮೇಲೆ ಶಾನ್ಯರಾಗ್ರಿ. ಯಾವಾಕ್ಯಾರ ಪ್ರೀತಿ ಮಾಡ್ತನಂತ ಬಂದಳ ಅಂದ್ರೆ ಆಕಿದ ಆಧಾರ್ ಕಾರ್ಡ್ ಇಸ್ಕೊಂಡ್ ಮಂಜುನಾಥ್ ಸಂಘನ್ಯಾಗ ಮೂರು ಲಕ್ಷ ಸಾಲ ತೆಗೀರಿ ಅವ್ನು. ಅಂದಾಗ ಸುದ್ದಿಗಿರ್ತಾರೆ ಇವರು. ಇರ್ಲಿಲ್ಲ ಅಂದ್ರೆ ಹಿಂಗ ಕೈ ಕೊಟ್ಟ ತಲಿ ಬೋಳಿಸ್ ಮ್ಯಾಗ ಪೇರನ್ ಲವ್ಲಿ ಬಡ್ದ ಹೊಕ್ಕರ್ರಿ ಇವ್. ನಾವು ಕೈ ಕೊಟ್ರ ನೆಟ್ರ ಕುರ್ಪಿ ತಗೊಂಡ್ ಬುತ್ತಿ ಕಟ್ಕೊಂಡ್ ಕಸಕ್ಕ ಹೋಗಿರ್ಬೇಕು ಇವ್ರು, ಅಂದ್ರ ಬುದ್ಧಿ ಬೇಟಾಕತಿ. ಇವ್ ನೋನ್ ಅವಾಗ ಹಂಗಿರ್ತತಿ, ಈಗ ಹಿಂಗಿರ್ತತಿ. ಬರೀ ರೊಕ್ಕ ರೊಕ್ಕತ್ತ ಸಾಯ್ತತಿ. ಇವ್ ನೋನ್ ರೊಕ್ಕ ತಗೊಂಡ್ ಏನು ಸುಡ್ದೈತಿ ಇದು? ಅಲ್ಲ, ಎಲ್ಲ ಇಲ್ಲೇ ಬಿಡ್ದೈತಿ, ನಾಳೆ ಮಾನ್ ಮ್ಯಾಲ ಹೋಗುದೈತಿ. ಬರೇ ಕನ್ಯಾ ನೋಡಕ್ ಹೋದ್ರೆ ಬರೇ ನೌಕರಿದವ ಬೇಕು, ರೊಕ್ಕ ಇದ್ದವ ಬೇಕು ಅಂತಾರ. ಇವ್ರಿಗೆಲ್ಲ ನೌಕರಿದವ ರೊಕ್ಕ ಇದ್ದವ ಬೇಕು, ಅದು ಸರಿ. ಇವ್ರು ಅಂತಂದ್ರ ಯಾವ ನೌಕರನು ಇರಾರ್ದ ಬಸ್ ಸ್ಟ್ಯಾಂಡ್ನ್ಯಾಗ ಚಾ ಕುಡಿಯಾಕ ರೊಕ್ಕ ಇರ್ಲಾರ್ದ ತಿರ್ಗ್ಯಾಡ್ತಿರ್ತಾರ. ಇವ್ ನೋನ್ ಅವ್ರ ಮನುಷ್ಯರ ಮಕ್ಕಳು, ನಾವೇನು ದೇವ್ರ ಮಕ್ಕಳೇನೋ ಮರ.
ಇವನು ಏನೈತ್ರಿ ಇರು ಮಟ್ಟ ನಂದು ತಂದು ಅನ್ನೋದೈತಿ, ಎಲ್ಲ ಬಿಟ್ಟು ಒಂದಲ್ಲ ಒಂದು ದಿನ ಹೋಗಿ ಕಾರ್ ಕಡೆ ನಿದ್ದು ಬರೋಣ ಮನ್ಕೊಳ್ಳೋದೈತಿ ಅಷ್ಟ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಆಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ. ಓ, ಓ.